ಈ ಕಾರ್ಯಕ್ರಮಕ್ಕೆ ನೆಲಮಂಗಲ ತಾಲೂಕಿನಾದ್ಯಂತ ಎಲ್ಲ ಪಕ್ಷದ ಪಕ್ಷಾತೀತವಾಗಿ ಎಲ್ಲ ಪಕ್ಷದ ಮುಖಂಡರುಗಳು ಹಾಗೂ ಹಿರಿಯ ನಾಗರಿಕರು, ಎಲ್ಲ ನಾಗರಿಕರು ಬಂದು, ಸಾರ್ವಜನಿಕರು ಬಂದು ಸಹಕರಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಈ ಮೂಲಕ. ನನ್ನ ಹೆಸರು ಉಷಾ ನಾರಾಯಣ ಸ್ವಾಮಿ, ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ತುಂಬ ಖುಷಿ ಆಗ್ತಾ ಇದೆ ಸರ್. ನಾವು ಮೊದಲನೇದಾಗಿ ಈ ವಿಚಾರದಲ್ಲಿ ನಮ್ಮ ಶಾಸಕರಿಗೆ ತುಂಬಾ ಧನ್ಯವಾದ ತಿಳಿಸ್ಬೇಕು. ನಾವು ಮೊದಲನೇದಾಗಿ ಪದಗ್ರಹಣ ಟೈಮಲ್ಲೇ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ, ನಮ್ಮ ಒಂದು ಅಲ್ಪ ಅವಧಿನಲ್ಲಿ ಒಂದು ಒಂದು ಕಟ್ಟಡನ ನಿರ್ಮಾಣ ಮಾಡಲಿಕ್ಕೆ ನಮಗೆ ಸಹಕಾರ ಮಾಡಿಕೊಡ್ಬೇಕು ಅಂತ. ಅದೇ ರೀತಿಯಲ್ಲಿ ಈ ಒಂದು ಕಟ್ಟಡ ನಿರ್ಮಾಣ ಆಗಿದೆ. ಕೇವಲ ಏಳೇ ತಿಂಗಳಲ್ಲಿ ಇಷ್ಟು ಈ ಮಟ್ಟದಲ್ಲಿ ಒಂದು ಕಾರ ನಿರ್ಮಾಣ ಆಗಬೇಕು ಅಂತಂದರೆ ಇದಕ್ಕೆ ನಾವು ಮೊದಲನೇದಾಗಿ ನಮ್ಮ ಶಾಸಕರಿಗೆ ಹಾಗೆ ನಮ್ಮ ಕಾಂಟ್ರಾಕ್ಟರ್ ಆದಂಥ ಗುರುದೀಪ್ ಅವ್ರಿಗೆ ಇಬ್ಬರಿಗೂ ನಾನು ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ. ಅಷ್ಟೇ ಶೀಘ್ರವಾಗಿ ಕೆಲಸ ಮಾಡಿದ್ರು. ನಮ್ಮ ಶಾಸಕರು ಕೂಡ ಎಲ್ಲ ರೀತಿಯಲ್ಲೂ ಅದಕ್ಕೆ ಬೆಂಬಲವನ್ನು ನೀಡಿದರು. ನನಗೆ ತುಂಬ ಸಂತೋಷ ಆಗ್ತಾಯಿದೆ ಸರ್. ಮೊದಲನೇದಾಗಿ ನಮ್ಮ ಆಹಾರ ಸಚಿವರಾದಂಥ ಮಾನ್ಯ ಮುನಿಯಪ್ಪ ಸರ್ ಅವರು ಆಗ್ತಾ ಕೆ ಎಚ್ ಮುನಿಯಪ್ಪ ಸರ್ ಅವರು ಬರ್ತಾ ಇದ್ದಾರೆ. ಹಾಗೆ ನಮ್ಮ ಜನಪ್ರಿಯ ಶಾಸಕರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ತಾರೆ. ಹಾಗೆ ನಮ್ಮ ಎಮ್ ಎಲ್ ಸಿ ರವೀಣ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಹಾಗೆ ನಮ್ಮ ಮಾಜಿ ಎಮ್ ಎಲ್ ಸಿ ಅವರಂತ ಕಾಂತರಾಜ್ ಅವರು ಆಗಮಿಸ್ತಾ ಇದ್ದಾರೆ. ಹಾಗೆ ನಮ್ಮ ಸ್ಥಳೀಯ ಮುಖಂಡರುಗಳು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಎಮ್ ಕೆ ನಾಗರಾಜಣ್ಣವ್ರು ಇರ್ಬೋದು, ಸಿ ಆರ್ ಗೌಡ್ರು ಇರ್ಬೋದು, ಮತ್ತು ಇನ್ನೂ ಸ್ಥಳೀಯ ಸುಮಾರು ಜನ ಮುಖಂಡರುಗಳು ಎಲ್ಲರೂ ಕೂಡ ಭಾಗಿಯಾಗ್ತಾ ಇದ್ದಾರೆ. ಎಲ್ಲ ಇತರೆ ಪಕ್ಷದ ಮುಖಂಡರುಗಳು ಕೂಡ. ನಾವು ಸಹ ನಮ್ಮ ಸುತ್ತಮುತ್ತಲಿನ ಎಲ್ಲ ಸ್ವಾಮೀಜಿಗಳನ್ನು ಕೂಡ ಎಲ್ಲರನ್ನೂ ಕೂಡ ಆಹ್ವಾನಿಸಿದ್ದೀವಿ. ಮ ನಿರ್ಮಲಾನಂದ ಸ್ವಾಮೀಜಿ ಇರ್ಬೋದು, ನಂಜಾವಧೂತ ಸ್ವಾಮೀಜಿಯವರು ಇರ್ಬೋದು, ಪವಾಡ ಬಸವನದೇವರ ಮಠದ ಸಿದ್ಧಲಿಂಗ ಸ್ವಾಮೀಜಿಗಳು ಇರ್ಬೋದು, ಮತ್ತು ನಮ್ಮ ರಮಣನಾಥ ಸ್ವಾಮೀಜಿಗಳು ಇರ್ಬೋದು, ಎಲ್ಲ ಕೂಡ ಬರ್ತಾ ಇದ್ದಾರೆ ಸರ್. ತಯಾರಿ ಎಲ್ಲ ಮಾಡ್ಕೊಂಡಿದ್ದೀವಿ. ಒಂದು ಉತ್ತಮವಾದ ವೇದಿಕೆನ ನಿರ್ಮಾಣ ಮಾಡಿದ್ದೀವಿ. ಹಾಗೆ ಒಂದು ಎರಡು ಸಾವಿರ ಎರಡು ಸಾವಿರದಿಂದ ಎರಡೂವರೆ ಸಾವಿರ ಜನಗಳಿಗೆ, ಸಾರ್ವಜನಿಕರಿಗೆ ಊಟದ ವ್ಯವಸ್ಥೆ ಕೂಡ ಮಾಡಿದ್ದೀವಿ. ಎಲ್ಲ ರೀತಿಯ ತಯಾರಿ ಮಾಡ್ಕೊಂಡಿದ್ದೀವಿ ಸರ್. ಇಲ್ಲ ಸರ್, ಎಲ್ಲ ಸದಸ್ಯರ ಸಹಕಾರ ಇಲ್ಲದೆ ಈ ಒಂದು ಕಾರ್ಯ ಸಾಧ್ಯ ಆಗ್ತಿರ್ಲಿಲ್ಲ. ನಾವು ಅಧ್ಯಕ್ಷರಾದಾಗಿಂದನೂ ಮುಂಚೆಯಿಂದನೂ ಕೂಡ ಎಲ್ಲರ ಸಹಕಾರ ಇದೆ. ಎಲ್ಲ ಸದಸ್ಯರು ಕೂಡ ಅಧ್ಯಕ್ಷರ ನೀವು ಎಲ್ಲ ನಿರ್ಣಯಗಳಿಗೂ ನಾವು ಸಿದ್ಧ ಅಂತ ಅಂದ್ಬಿಟ್ಟು ಎಲ್ಲರ ಸಹಕಾರದೊಂದಿಗೆ ಇವತ್ತು ಈ ಒಂದು ಭವ್ಯವಾದ ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ತಾಲೂಕಿನಾದ್ಯಂತ ಎಲ್ಲ ಗಣ್ಯರು ಕೂಡ ಆಗಮಿಸಿ, ಎಲ್ಲ ಸಾರ್ವಜನಿಕರು, ಗಣ್ಯರು, ನಮ್ಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ನಾಗರಿಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಸಾಕ್ಷಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ಈ ಒಂದು ಮಾಧ್ಯಮದ ಮೂಲಕ ನಾನು ಅವ್ರಿಗೆಲ್ಲರಿಗೂ ಮನವಿ ಮಾಡಿಕೊಡ್ತೇನೆ. ಸದಸ್ಯರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ತಿಳ್ಸೋಕೆ ಇಷ್ಟಪಡ್ತೀನಿ. ಇವತ್ತು ಈ ಒಂದು ಸಾಧನೆ ಮಾಡಲಿಕ್ಕೆ ಅವರೇ ಪ್ರಮುಖ ಕಾರಣ. ಅವರು ನಮ್ಮನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಲಿಲ್ಲ ಅಂದಿದ್ರೆ ಈ ಒಂದು ಸಹ ಕಾರ್ಯ ಆಗಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಈ ನಿಟ್ಟಿನಲ್ಲಿ ಈ ಒಂದು ಎಲ್ಲ ಕ್ರೆಡಿಟ್ ಅವ್ರಿಗೆ ಸೇರ್ಬೇಕು ಸರ್. ನಾವು ಆಯ್ಕೆ ಆದಾಗಿಂದನೂ ನಮ್ಗೆ ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟಿದ್ದಾರೆ. ಸುಮಾರು ಅಭಿವೃದ್ಧಿ ಕೆಲಸಗಳಾಗಿದೆ, ದೊಡ್ಡ ದೊಡ್ಡ ಕಾರ್ಯಕ್ರಮಗಳಾಗಿದ್ದಾವೆ, ದೊಡ್ಡ ದೊಡ್ಡ ಅಭಿವೃದ್ಧಿ ಕೆಲಸಗಳಿಗೆ ಗುದ್ಲಿ ಪೂಜೆ ನಡೆದಿದೆ, ಅಷ್ಟೇ ಕೆಲಸಗಳಾಗಿದ್ದಾವೆ.
ಬಹುಶಃ ನನ್ನ ಅನಿಸಿದಂಗೆ ನಮ್ಮ ತಾಲೂಕಿನಾದ್ಯಂತ ಹೆಚ್ಚಿನ ಒಂದು ಸಹಕಾರ ನಮ್ಮ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯತಿಗೆ ನೀಡಿದ್ದಾರೆ ಶಾಸಕರು. ಅದಕ್ಕೆ ತುಂಬ ಖುಷಿ ಆಗ್ತದೆ. ನಾವು ಯಾವಾಗಲೂ ಅವ್ರಿಗೆ ಚಿರಋಣಿಯಾಗಿರ್ತೀವಿ. ಹಾಗೆ ನಮ್ಮ ಶಾಸಕರಿಗೆ ನಮ್ಮ ಪಂಚಾಯತ್ ವ್ಯಾಪ್ತಿ ಎಲ್ಲರ ಜನ ಜನತೆಯ ಪರವಾಗಿ, ನಮ್ಮ ಸದಸ್ಯರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತೀವಿ. ಯಾಕಂದರೆ ಅವರ ಒಂದು ಸಹಕಾರ ನಮ್ಮ ಮೇಲೆ ಇದ್ದಿದ್ರಿಂದನೇ ಈ ಒಂದು ಎಲ್ಲ ಕೆಲಸ ಸಾಧ್ಯ ಆಯಿತು. ಹಾಗೆ ಅವರ ನೇತೃತ್ವದಲ್ಲಿ ನಮ್ಮ ಪಂಚಾಯತಿನ ಉದ್ಘಾಟನೆ ಪ್ರಪ್ರಥಮವಾಗಿದೆ ಅಂತ ನಾನು ತಿಳ್ಕೊತಾ ಇದ್ದೀನಿ. ಹೀಗೆ ಇನ್ನು ಮುಂದಿನ ದಿನಗಳಲ್ಲಿ ಅವ್ರ ಸಹಕಾರ ಇದ್ದರೆ ಇನ್ನೊಂದಷ್ಟು ಸರ್ಕಾರದ ಕಟ್ಟಡಗಳು ಉದ್ಘಾಟನೆಗೊಳ್ಳಲಿ ಅಂತ ನಾನು ಹೇಳ. ಸರ್, ಟೋಟಲಿ ಮೂರು ಫ್ಲೋರ್ ಅಂತಸ್ತಿದೆ. ಒಂದು ಗ್ರೌಂಡ್ ಫ್ಲೋರ್, ಮೇಲ್ಗಡೆ ಎರಡು ಫ್ಲೋರ್ ಇದೆ. ಕೆಳಗಡೆ ಫ್ಲೋರ್ನಲ್ಲಿ ಒಂದು ಉಗ್ರಾಣ ಮತ್ತು ಎರಡು ರೂಮ್ ಇದೆ, ಒಂದು ವಿ ಐಗೆ ಮತ್ತು ಒಂದು we are ಡಬ್ಲ್ಯೂಗೆ, ಮತ್ತು ಲಿಫ್ಟ್ ವ್ಯವಸ್ಥೆ ಕೂಡ ಇದೆ. ಯಾವುದೇ ಅಂಗವಿಕಲರಾಗಿರ್ಬೋದು ಅಥವಾ ಸ್ವಲ್ಪ ವಯಸ್ಸಾದ ಹಿರಿಯ ನಾಗರಿಕಗೋಸ್ಕರ ನಾವು ಲಿಫ್ಟ್ನ ವ್ಯವಸ್ಥೆ ಕೂಡ ಪ್ರೊವೈಡ್ ಪ್ರೊವೈಡ್ ಮಾಡಿದ್ದೀವಿ ಕಟ್ಟಡದಲ್ಲಿ. ಹಾಗೆ ಮೊದಲನೇ ಅಂತ ಮಹಡಿಯಲ್ಲಿ ಪೂರ್ತಿ ಕಾರ್ಯಾಲಯ ಇದೆ. ಅಲ್ಲಿ ನಮಗೆ ಪಿ ಡಿ ಒ ಅವರು ಇರ್ಬೋದು, ಶಾ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮತ್ತು ಎಸ್ ಡಿ ಅವರಿಗೆ, ಸೆಕ್ರೆಟರಿ ಅವ್ರಿಗೆ ಎಲ್ಲ ಪ್ರತ್ಯೇಕವಾದ ಕಟ್ಟಡಗಳಿದೆ. ಹಾಗೆ ಒಂದು ವರ್ಕ್ ಸ್ಟೇಷನ್ ಕೂಡ ಇದೆ. ಅಂದರೆ ಕಂಪ್ಯೂಟರ್ ಆಪ್ರೇಟರ್ಗೆ, ಲೆಕ್ಕ ವಸೂಲಿಗಾರರಿಗೆ ಅವ್ರಿಗೆಲ್ಲ ಒಂದು ವರ್ಕ್ ಸ್ಟೇಷನ್ ಇದೆ. ಹಾಗೆ ಒಂದು ಚಿಕ್ಕದಾದ ಒಂದು ಕಿಚನ್ ಕೂಡ ಇದೆ. ಆಮೇಲೆ ಎರಡನೇ ಫ್ಲೋರ್ಗೆ ಹೋದರೆ ಒಂದು ಸುಸಜ್ಜಿತವಾದಂಥ ಒಂದು ಸಭಾಂಗಣ ಇದೆ, ಮತ್ತು ರೆಕಾರ್ಡ್ ರೂಮ್ಸ್ ಇದೆ, ಮತ್ತು ಒಂದು ಚಿಕ್ಕದಾದಂಥ ಒಂದು ಕಾನ್ಫರೆನ್ಸ್ ರೂಮ್ ಇದೆ. ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಇದೆ ಎಲ್ಲ ಇದರಲ್ಲೂ. ನಮ್ಮ ಒಂದು ಇದರಲ್ಲಿ ಪಂಚಾಯತಿನ ಕಟ್ಟಡದಲ್ಲಿ ಎಲ್ಲ ಅವಶ್ಯಕತವಾದಂಥ ಎಲ್ಲ ಸೌಲಭ್ಯಗಳನ್ನ ಒದಗಿಸಿದ್ದೀವಿ ಸರ್.
ತುಂಬ ಖುಷಿ ಇದೆ. ನಮ್ಮ ಅಧ್ಯಕ್ಷತೆಯಲ್ಲಿ ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಒಂದು ನೂತನವಾದ ಕಟ್ಟಡವನ್ನು ನಿರ್ಮಾಣ ಮಾಡಿ ಅದರ ಉದ್ಘಾಟನೆಯನ್ನು ಕೂಡ ನಮ್ಮ ಅವಧಿನಲ್ಲೇ ನಡೀತಾ ಇರೋದು ನಮಗೆ ತುಂಬ ಖುಷಿ ಇದೆ ಸರ್. ಎಲ್ಲರ ಸದಸ್ಯರ ಸಹಕಾರ ಕೊಟ್ಟಿದ್ದಾರೆ, ಅವ್ರಿಗೆಲ್ಲ ಧನ್ಯವಾದ ತಿಳಿಸ್ತೀನಿ. ಹೌದು, ತುಂಬ ಕಷ್ಟ ಆಗ್ತಿತ್ತು. ಎಲ್ಲಾನು ಯಾವುದೇ ಒಂದು ಕೂಲಂಕುಷವಾಗಿ ಕೂತ್ಕೊಂಡು ಚರ್ಚೆ ಮಾಡೋದಕ್ಕೂ ಕಷ್ಟ ಆಗ್ತಿತ್ತು ಸರ್. ಇವಾಗ ಪಂಚಾಯತಿ ಕಟ್ಟಡ ಉದ್ಘಾಟನೆ ಆಗ್ತಿರೋದ್ರಿಂದ ಎಲ್ಲ ಸಾರ್ವಜನಿಕರಿಗೆ, ಮಹಿಳೆಯರಿಗೆ, ಸಂಘದ ಸಂಘದ ಮಹಿಳೆಯರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಶಾಸಕರ ಸಹಕಾರ ಇಲ್ಲದೆ ನಾವು ಯಾವ ಕೆಲಸನೂ ಸಾಧಿಸೋಕ್ಕಾಗ್ತಿರ್ಲಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅವರು ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಈ ಇಲ್ಲಿವರೆಗೂ ಯಾವ ರೀತಿ ಅಭಿವೃದ್ಧಿ ಕಾರ್ಯದಲ್ಲಿ ನಾವು ತೊಡಗಿಸ್ಕೊಂಡಿದ್ದೀವೋ, ಇನ್ನು ಮುಂದೆನೂ ಇದೇ ರೀತಿಯ ಅಭಿವೃದ್ಧಿನ ಗ್ರಾಮನ ಗ್ರಾಮ ಆಗಿರ್ಬೋದು, ಗ್ರಾಮ ಪಂಚಾಯತಿಗೆ ಸೇರಿದ ಎಲ್ಲ ಗ್ರಾಮಗಳ ಅಭಿವೃದ್ಧಿಗೆ ಶ್ರಮಿಸ್ತೀವಿ ಅಂತ ಹೇಳಿ.